ನಾನು ಇವಳ ಅಭಿಮಾನಿ. Wow, what a wonderful movie. ಈ ಮೂವಿ ನೋಡಿದ್ಮೇಲೆ ಇದ್ರದ್ದು ಟೈಟಲ್ ನಾವು ಹೊಸದಾಗಿರ್ಬೇಕಾಗಿದೆ, ನಾವೆಲ್ಲರೂ ನಿಮ್ಮ ಅಭಿಮಾನಿ ಅಂತ. ತುಂಬ ಚೆನ್ನಾಗಿ ಬಂದಿದೆ ಫಿಲಮು. ಒಂದು ಶ್ರವಣ ದೋಷವುಳ್ಳ ಹುಡುಗಿಯ ಲೈಫ್ ಜರ್ನಿ, ಎಷ್ಟು ತೊಡಕುಗಳು ಎಲ್ಲ ಇರುತ್ತೆ ಅಂತ ಆ, ಈ ಫಿಲಮಿನ ಆ ರಮೇಶ್ ಸರ್ ಆಗಿರ್ಬೋದು, ವಿನೋದ್ ಸರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಅದ್ಭುತವಾಗಿ ಚಿತ್ರಣ ಮಾಡಿದ್ದಾರೆ. ಈ ಫಿಲಮ್ ಸ್ಟಾರ್ಟಿಂಗ್ ಫಿಲಮ್ ಪೋಸ್ಟರ್ಸ್ ಆಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಅಥವಾ ಆ ಚಿತ್ರೀಕರಣ ಮಾಡಿರುವಂತಹ ಪ್ಲೇಸಸ್ ಆಗಿರ್ಬೋದು, ಮತ್ತೆ ಆ ಪಾತ್ರದಲ್ಲಿ ಬರುವಂತಹ ಆ ಬೋಳಪ್ಪ, ದುರ್ಗವ್ವ, ಲಕ್ಷ್ಮವ್ವ, ಟೀಚರ್, ಪ್ರತಿಯೊಂದು ಪಾತ್ರಧಾರಿಗಳು ಸಹ ಆಯ್ಕೆ ಮಾಡೋದ್ರಲ್ಲೂ ಸಹ ತುಂಬಾ ಚೆನ್ನಾಗಿ ಅಲ್ಲಿ ಬ್ರ್ಯಾಂಡ್ ಆಗಿ ತೋರಿಸಿದ್ದಾರೆ.
ಹುಡುಗಿ ಇದ್ದಾಳಲ್ಲ, ಅವಳು ನನ್ನ ಮಗಳು. ನನ್ನ ಮಗಳು.
ಇಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಗಳು ಅವರವರು ಅವರವರು ಅದರಲ್ಲೇ ಇನ್ವಾಲ್ವ್ ಆಗ್ಬಿಟ್ಟಿದ್ರು. ನಾನ್ ಮಕ್ಳನ್ನ ಗಮನಿಸ್ತಾ ಇರೋಂಗೆ ಆ ಫಿಲಮ್ ಮುಗಿಯವರೆಗೂ ಯಾರು ಆ ಕಡೆ ಈ ಕಡೆ ತಿರುಗಿ ನೋಡ್ತಾನೆ ಇರ್ಲಿಲ್ಲ. ಈ ಫಿಲಮ್ ಅಲ್ಲಿ ಎಷ್ಟೊಂದು ಅಟ್ರಾಕ್ಷನ್ ಇದೆ ಅಂದ್ರೆ, ಮಕ್ಕಳಿಗೆ ನಾವು ಜಸ್ಟ್ ಒಂದು ಬರೀ ಸಂಭಾಷಣೆ ಮಾಡಿದ್ರೆ ತಿದ್ದಿಟ್ಕೋತೀವಿ ಅನ್ನೋದು ತುಂಬಾ ಸುಳ್ಳು. ಈ ತರ ಒಂದು ಚಿತ್ರ ಮಾಧ್ಯಮದ ಮುಖಾಂತರ ಮಕ್ಕಳನ್ನ ತಿದ್ದಬಹುದು ಅನ್ನೋದನ್ನ ಒಂದು ಉದಾಹರಣೆಯಾಗಿ ನಾವು ತಗೋಬಹುದು ಇಲ್ಲಿ ನಾವು. ಮಕ್ಕಳೇ, ಶಿಕ್ಷಣ ಒಂದು ಅಸ್ತ್ರ ಇದ್ದ ಹಾಗೆ. ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ಶಿಕ್ಷಣ ಎಷ್ಟು ನಮ್ಗೆ ಬಹಳ ಮುಖ್ಯ ಅಂತ. ಈ ಶಿಕ್ಷಣ ಜ್ಯೋತಿ ಇದ್ದ ಹಾಗೆ. ಇವೆಲ್ಲ ಜ್ಯೋತಿಗಳು ನಮ್ಮ ಬಳಿ ಇದ್ರೆ ನಮ್ಮ ಜೀವನ ಪರ್ಯಂತ ಆ ಜ್ಯೋತಿ ನಮ್ಮನ್ನ ಬೆಳಗಿಸುತ್ತೆ ಹೊರತು ಕತ್ಲಲ್ಲಿ ಇಡೋದಿಲ್ಲ. ಆ ಒಂದು ದ್- ಶ್ರವಣ ದೋಷ ಇರೋ ಉಳ್ಳ ಹುಡುಗಿ ಅಂದ್ರೆ ಇಲ್ಲಿ ಎಕ್ಸಾಂಪಲ್ ಶ್ರವಣ ದೋಷ ಅಂತ ಅಷ್ಟೇ ತಗೊಂಡಿದ್ದಾರೆ. ಫಿಸಿಕಲಿ ಹ್ಯಾಂಡಿಕ್ಯಾಪ್ ಎಲ್ಲ ಮಕ್ಕಳು ಯಾರೇ ಆದ್ರೂ ಸಹ ಎಷ್ಟು ಚಾಲೆಂಜ್ ಆಗಿ ಅವ್ರನ್ನ ಲೈಫ್ನ ಲೀಡ್ ತಗೋತಾ ಇದ್ದಾರೆ. ಅದು ತಕ್ಕ ಹಾಗೆ ಈಗಿನ ಸಮಾಜ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಅವೇರ್ನೆಸ್ನ ತಗೋತಾ ಇದ್ದಾರೆ. ಅವ್ರಿಗೆ ಸಣ್ಣ ಒಂದು ದಾರಿ ತೋರಿಸ್ಬೇಕಾಗಿದೆ ಅಷ್ಟೇ. ಯಾವ ಕಡೆ ದಾರಿ ಹೋಗ್ಬೇಕು ಏನು ಅನ್ನೋದನ್ನ ಅವ್ರನ್ನ ನಾವೆಲ್ಲರೂ ಅವ್ರ ದಾರಿ ತೋರಿಸ್ಕೊಟ್ರೆ ಅವರು ಸಹ ಒಂದು ಉತ್ತಮವಾದ ಪ್ರಜೆ ಆಗಕ್ಕೆ ಸಾಧ್ಯ ಆಗಿದೆ. ಇಷ್ಟೆಲ್ಲ ಶ್- ದೋಷಗಳಿದ್ರು ಸಹ ಒಂದು ಮಗು ತನ್ನ ಜೀವನದಲ್ಲಿ ಒಂದು ಸಕ್ಸಸ್ನ ಕಾಣ್ತಂದ್ರೆ ನಾವಿಲ್ಲೆಲ್ಲರೂ ಸಹ ಯಾವುದೇ ತರ ದೋಷ ಇಲ್ಲದೆ ಇರೋಂಥವ್ರು ನಾವು. ಹಾಗಿದ್ರೆ ನಾವು ನಮ್ಮ ಬಳಿ ಎಷ್ಟೊಂದು ಅಸ್ತ್ರ ಇರ್ಬೋದಲ್ವಾ ಅಲ್ವಾ? ಆ ಅಸ್ತ್ರನ ಒಂದೊಂದೇ ಅಸ್ತ್ರನ ಎಲ್ಲರಿಗೂ ನಾವು ಕೊಡ್ತಾ ಬಂದ್ರೆ ಈ ಸಮಾಜ ನಿಮ್ಮಿಂದ ಬಹಳಷ್ಟು ಸುಧಾರಣೆ ಆಗತ್ತೆ.
ಸಿನಿಮಾ ಸಿನಿಮಾ ಥರ ಅನ್ನಿಸ್ತಿಲ್ಲ ಸರ್. ಆ್ಯಕ್ಚುಲಿ ನಮಗೆ ನಿಜ ಜೀವನದಲ್ಲಿ ನಾವೇನೋ ನೋಡ್ತಾ ಇದ್ದೀವೇನೋ. ಈಚ್ ಆ್ಯಂಡ್ ಎವ್ರಿ ಆ್ಯಕ್ಟರ್ದು ನ್ಯಾಚುರಲ್ ಆ್ಯಕ್ಟಿಂಗ್ ಇತ್ತು ಮತ್ತು ಗುಡ್ ಮೆಸೇಜ್. ಆ್ಯಕ್ಚುಲಿ ಕಮರ್ಷಿಯಲ್ ಸಿನಿಮಾಕ್ಕೆ ಯಾವುದೇ ರೀತಿಯಲ್ಲೂ ಕಡಿಮೆ ಇಲ್ಲ ಸರ್ ಈ ಸಿನಿಮಾ. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಮಕ್ಕಳಿಗೆ ಒಳ್ಳೆ message and we are thankful to you. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಇಂಥ ದೊಡ್ಡ ಮೆಸೇಜನ್ನು ಕೊಟ್ಟಿದ್ದಿಲ್ಲ. ನಮ್ಮ ಮಕ್ಳು ಅದನ್ನ ಮೋಲ್ಡ್ ಆಗಿದ್ದಾರೆ, ಫಾಲೋ ಅಪ್ ಮಾಡ್ತಾರೆ ಅನ್ನೋ ದೊಡ್ಡ ನಂಬಿಕೆ ಇದೆ ಸರ್ ನನಗೆ. ಹಾಗೆ ನಿಮ್ಮ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗ್ಲಿ ಅಂತೇಳಿ ಹಾರೈಸ್ತಾ ನಮ್ಮ ಸಿದ್ಧಗಂಗಾ ಶಾಲೆ ಪರವಾಗಿ ನಾನು ಪರ್ಸನಲ್ ಆಗಿ ಹಾರೈಸ್ತಾ ಇದ್ದೀನಿ. ಮತ್ತೆ ಎಲ್ಲಾ ಮಕ್ಕಳು ಕೂಡ ಎಲ್ಲೂ ಕೂಡ ಬೋರ್ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿ ಮೂವಿನ ನೋಡ್ತಾ ಇದ್ರು, ಎಲ್ಲೂ ಡಿಸ್ಟರ್ಬ್ ಆಗ್ಲಿಲ್ಲ ಅವರು. ಅಷ್ಟು ಚೆನ್ನಾಗಿ ಡೈರೆಕ್ಷನ್ ಬಂದಿದೆ ಸರ್. ಎಲ್ಲೂ ಕೂಡ ಸಿನಿಮಾ ಬೋರ್ ಅಥವಾ ಇನ್ನೇನೋ ಕತೆ ಕಟ್ಟಿ ಹೇಳ್ತಾರೆ ಅಂತ ಅನಿಸ್ತಾರೆ, ನ್ಯಾಚುರಲ್ ಸ್ಟೋರಿ ಅಂತಾನೆ ಅನಿಸ್ತು ಸರ್. ಆಕ್ಚುಲಿ ಎಲ್ಲ ಆಕ್ಟರ್ಸ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ನನ್ನ ಹೆಸರು ನಿವೇದಿತಾ ಅಂತ ಹೇಳಿ, ನಾನು ಸಿದ್ಧಗಂಗಾ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ನನ್ನ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಈ ಸಿನಿಮಾನ ನೋಡಿದೆ, ನಾನು ಇವಳ ಅಭಿಮಾನಿ. ಸೊ ಡಿಲೈಟ್ ಸಿನಿ ಕಂಬೈನ್ಸ್ ಅವ್ರದ್ದು, ನಿರ್ಮಾಪಕರು ಎಸ್ ರಮೇಶ್ ಅವ್ರದ್ದು. ಅವರು ಮತ್ತು ಅವರ ಚಿತ್ರತಂಡ ಇವತ್ತು ನಮ್ಮ ಶಾಲೆಗೆ ಭೇಟಿ ನೀಡಿತ್ತು. ಸೊ ನಮ್ಮ ವಿದ್ಯಾಸಂಸ್ಥೆಯ ಎಲ್ಲ ಮಕ್ಕಳು ಆ ಒಂದು ಚ ಚಲನಚಿತ್ರವನ್ನು ನೋಡಿದ್ರು. ತುಂಬಾ ಅದ್ಭುತವಾಗಿದೆ, ಒಳ್ಳೆ ಸಾಮಾಜಿಕ ಸಂದೇಶ ಇರುವಂತಹ ಚಲನಚಿತ್ರ ಅಂತ ಹೇಳ್ಬೋದು. ಈ ಚಿತ್ರತಂಡಕ್ಕೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಮುಖ್ಯಸ್ಥರ ಪರವಾಗಿ ಮತ್ತು ನಮ್ಮ ಇಡೀ ವಿದ್ಯಾಸಂಸ್ಥೆಯ ಪರವಾಗಿ ನಾವು ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಚಿತ್ರತಂಡ ಅದ್ಭುತವಾಗಿ ಶ್ರಮ ವಹಿಸಿ ಈ ಒಂದು ಚಲನಚಿತ್ರವನ್ನು ತೆಗೆದಿದ್ದಾರೆ. ಇದು ಶತದಿನೋತ್ಸವ ಆಚರಿಸಲಿ ಅಂತ ಹೇಳಿ ನಾನು ನಮ್ಮ ಶಾಲೆಯ ಪರವಾಗಿ ಶುಭ ಹಾರೈಸ್ತೀನಿ. ಮತ್ತು ನಿರ್ಮಾಪಕರು ಮತ್ತು ನಿರ್ದೇಶಕರು ಮತ್ತು ಆರ್ ಜೆ ಪ್ರದೀಪ್ ಸರ್ ಅವರಿಗೆ ಶುಭ ಹಾರೈಕೆ ಮಾಡ್ತಾ ಇದ್ದೀನಿ. ಒಳ್ಳೆಯದಾಗಲಿ ಚಿತ್ರತಂಡ, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಸಂದೇಶ ಇರೋದು. ಜೊತೆಗೆ ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ಟೀಚರ್ಸ್ಗೂ ಒಂದು ಒಳ್ಳೆ ಸಂದೇಶ ಇದೆ. ಯಾವ ರೀತಿಯಾಗಿ ಒಂದು ಟೀಚರ್ ಒಬ್ಬ ವಿದ್ಯಾರ್ಥಿಯನ್ನು ಮೂಡಿಸ್ಬೋದು ಅನ್ನೋದು ಇಲ್ಲಿ ಅದ್ಭುತವಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲ ಚಿತ್ರವನ್ನು ನೋಡಿ ಶುಭ ಹಾರೈಸಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. All the best.